ವಕೀಲರ ಕಲ್ಯಾಣ ನಿಧಿ ಮೊತ್ತ ಏರಿಕೆ ಮಾಡಲು ಮತ್ತು ನ್ಯಾಯವಾದಿಗಳಿಗೆ ಆರೋಗ್ಯ ವಿಮೆ ಸೌಲಭ್ಯ ಕಲ್ಪಿಸಲು ಅಹರ್ನಿಶಿ ಶ್ರಮಿಸುವುದಾಗಿ ಹಿರಿಯ ವಕೀಲ ವಿಶ್ವನಾಥ್ ಕೆಪಿ ಹೇಳಿದರು. ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಚುನಾವಣೆಯಲ್ಲಿ ಸದಸ್ಯ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿ ಮಾತನಾಡಿ, ವಕೀಲರ ಹಿತಾಸಕ್ತಿ, ಕಲ್ಯಾಣ ಮತ್ತು ಪ್ರಗತಿಗಾಗಿ ಸೇವೆ ಸಲ್ಲಿಸಲು ಅವಕಾಶ ನೀಡಬೇಕು ಅಂತ ಹೇಳಿದ್ರು. ಹಿರಿಯ ವಕೀಲರು ಪ್ರಸ್ತುತ ಕಾನೂನು ಕ್ಷೇತ್ರದಲ್ಲಿ ತಂತ್ರಜ್ಞಾನದ ಅಳವಡಿಕೆ, ಯುವ ವಕೀಲರಿಂದ ತೀವ್ರ ಸ್ಪರ್ಧೆ ಮತ್ತು ಉದ್ಯೋಗ ಭದ್ರತೆಯ ಸವಾಲುಗಳನ್ನು ಎದುರಿಸುತ್ತಿದ್ದಾರೆ. ಬದಲಾಗುತ್ತಿರುವ ಕಾನೂನು ಭೂದೃಶ್ಯ, ವಯೋಮಿತಿಯ ಅಡೆತಡೆಗಳು ಮತ್ತು ಹೊಸ ಡಿಜಿಟಲ್ ಪದ್ಧತಿಗಳಿಗೆ ಹೊಂದಿಕೊಳ್ಳುವುದು ಅವರ ಮುಖ್ಯ ಸಮಸ್ಯೆಗಳಾಗಿವೆ. ಈ ನಿಟ್ಟಿನಲ್ಲಿಯೂ ಸಾಕಷ್ಟು ಸುಧಾರಣೆಗಳ ಅವಶ್ಯಕತೆ ಇದ್ದು ದಿಟ್ಟ ಹೆಜ್ಜೆಗಳನ್ನಿಡಬೇಕಾಗಿದೆ ಎಂದರು. ಯುವ ವಕೀಲರು ಮಹಿಳಾ ವಕೀಲರಿಗಾಗಿ ಪ್ರಾಧಾನ್ಯತೆ ನೀಡುವ ಮೂಲಕ ವಕೀಲ ವೃತ್ತಿಯನ್ನ ಪ್ರಾರಂಭಿಸಿರುವ ಎಲ್ಲಾ ವಕೀಲರಿಗೆ ಪ್ರೋತ್ಸಾಹ ನೀಡಲಾಗುವುದು ಅಂತ ಹೇಳಿದ್ರಲ್ಲದೆ, ಯುವ ವಕೀಲರಿಗೆ ಆರಂಭಿಕವಾಗಿ ಆಗುತ್ತಿರುವ ಸಮಸ್ಯೆಗಳನ್ನು ಗುರುತಿಸಿ ಪರಿಹರಿಸಲಾಗುವುದು ಅಂತ ಹೇಳಿದ್ರು.
ಬರುತ್ತೆ ಬರುತ್ತೆ.
ಎಲ್ಲರೂ ಬಂದ್ರೆ ಚಂದ.
ಸಿಂಗಲ್ ಪೀಸ್.
ಗೋಪಿ.